ಆ ಕಾಲುವೆಯಲ್ಲಿ ರಂಧ್ರ ಬಿದ್ದು ಅಪಾರ ಪ್ರಮಾಣದ ನೀರು ಪೋಲಾಗ್ತಿದೆ. ವ್ಯರ್ಥ ಆಗ್ತಿರೋ ಆ ನೀರನ್ನ ಬಳಸೋದು ಅವಶ್ಯ. ಆದರೆ ಈ ಬಗ್ಗೆ ಅಧಿಕಾರಿಗಳು ಮಾತ್ರ ತಲೆ ಕೆಡಿಸ್ಕೊಳ್ತಿಲ್ಲ. ಆತ ಕಾಲುವೆ ಕೊನೆ ಭಾಗಕ್ಕೆ ನೀರು ತಲುಪದೆ ಹನಿ ನೀರಿಗೂ ರೈತರು ಪರದಾಡುವಂತಾಗಿದೆ. ಈ ಕುರಿತ ಡೀಟೇಲ್ಸ್ ಎಲ್ಲಿದೆ.
ಕಾಲುವೆಯಲ್ಲಿ ರಂಧ್ರ, ಅಧಿಕಾರಿಗಳ ನಿರ್ಲಕ್ಷ್ಯ, ನೀರು ಪೋಲಿನಿಂದ ಬೆಳೆ ಹಾನಿ, ರೈತರು ಕಂಗಾಲು. ರೈತರು ದೇಶದ ಬೆನ್ನೆಲುಬು. ಅವರು ಕಷ್ಟಪಟ್ಟು ಬೆಳೆ ಬೆಳೆದು ಇನ್ನೇನು ಫಸಲು ಕೈಗೆ ಬರಬೇಕು ಅನ್ನುವಷ್ಟರಲ್ಲಿ ಅದೆಷ್ಟೋ ಬಾರಿ ಒಂದಿಲ್ಲೊಂದು ಸಂಕಷ್ಟ ಎದುರಾಗ್ತಾನೆ ಇರುತ್ತೆ. ಅದೇ ರೀತಿ ತುಂಗಭದ್ರಾ ಎಡದಂಡೆ ನಾಲೆ ವ್ಯಾಪ್ತಿಯಲ್ಲಿ ರಾಯಚೂರು ಜಿಲ್ಲೆಯ ಕೊನೆಯ ಭಾಗಕ್ಕೆ ನೀರು ತಲುಪುತ್ತಿಲ್ಲ ಅಂತ ರೈತರು ಪರದಾಡ್ತಿದ್ದಾರೆ. ಕಾಲುವೆಯಲ್ಲಿ ನಿಗದಿತ ಪ್ರಮಾಣದಲ್ಲಿ ನೀರು ಬಿಟ್ಟರೂ ಕಾಲುವೆಯ ಕೊನೆ ಭಾಗಕ್ಕೆ ನೀರು ಹರಿತಿಲ್ಲ. ಕಾರಣ ಕೊಪ್ಪಳ ತಾಲೂಕಿನ ಬಸಾಪುರ ಬಳಿ ತುಂಗಭದ್ರಾ ಎಡದಂಡೆ ನಾಲೆ ವ್ಯಾಪ್ತಿಯ ಕಾಲುವೆಯಲ್ಲಿ ಕಳೆದ 2 ವಾರಗಳಿಂದ ರಂಧ್ರ ಬಿದ್ದು ಅಪಾರ ಪ್ರಮಾಣದ ನೀರು ಪೋಲಾಗ್ತಾ ಇದ್ರೂ ಅಧಿಕಾರಿಗಳು ಇತ್ತ ನೋಡ್ತಿಲ್ಲ. ಇನ್ನು ಕಾಲುವೆಯನ್ನ ದುರಸ್ತಿ ಮಾಡದ ಹಿನ್ನೆಲೆ 3000 ಕ್ಯೂಸೆಕ್ ನೀರು ನಾಲೆಯಿಂದ ಹರಿಸುತ್ತಿದ್ದಾರೆ ಅಂತ ರೈತರು ಆರೋಪಿಸುತ್ತಿದ್ದಾರೆ.
15ರಿಂದ 20 ದಿನಗಳಿಂದ ಕಂಟಿನ್ಯೂಸ್ ಆಗಿ ನೀರು ಪೋಲ್ ಆಗ್ತಾನೆ ಇದೆ. ಸಂಬಂಧಪಟ್ಟ ಅಧಿಕಾರಿಗಳು ಆಲ್ಮೋಸ್ಟ್ ಎಲ್ಲರೂ ಬಂದು ನೋಡಿ ಹೋಗಿದ್ದಾರೆ. ಆದ್ರೂ ಮುನ್ನೆಚ್ಚರಿಕೆ ಯಾವುದೇ ಕ್ರಮ ತಗೋತಾ ಇಲ್ಲ. ಇಲ್ಲಿ ಆ ಹೆಚ್ಚಿನ ರೀತಿಯಲ್ಲಿ ಒಂದು ಊರಿಗೆ ಎಷ್ಟು ನೀರ್ ಬೇಕೋ ಅಷ್ಟು, ಅದಕ್ಕಿಂತ ಹೆಚ್ಚಾಗಿ ನೀರು ಪೋಲ್ ಆಗ್ತಾನೆ ಇದೆ. ಆ ನೀರ್ ಇದ್ರೆ ಇನ್ನು ಕೆಳಗಡೆ ಇನ್ನೊಂದು ಬೆಳೆ ಬೆಳೆಸ್ಕೋಬಹುದು, ಅಷ್ಟು ನೀರು ಪೋಲ್ ಆಗ್ತಾ ಇದೆ ಇಲ್ಲಿ. ಆದ್ರೂ ಕೂಡ ಯಾವುದೇ ರೀತಿ ಕ್ರಮವನ್ನು ಯಾವುದೇ ಅಧಿಕಾರಿಗಳು ತಗೋತಾ ಇಲ್ಲ.
ಇನ್ನು ತುಂಗಭದ್ರಾ ಜಲಾಶಯದಿಂದ ಈ ಬಾರಿ ಬೇಸಿಗೆ ಕಾಲಕ್ಕೆ ನೀರು ನೀಡಲ್ಲ ಅಂತ ತುಂಗಭದ್ರಾ ಮಂಡಳಿ ಸ್ಪಷ್ಟಪಡಿಸಿದೆ. ಆದರೆ ವಿಜಯನಗರ ಕಾಲದ ಕಾಲುವೆಗೆ ವರ್ಷದ 11 ತಿಂಗಳು ನೀರು ನೀಡಬೇಕು. ಈಗ ಜಲಾಶಯದ ಕ್ರಸ್ಟ್ ಗೇಟ್ ಬದಲಾವಣೆ ಮಾಡ್ತಾ ಇದ್ದು ಡ್ಯಾಂನ ನೀರು ಖಾಲಿ ಮಾಡಲಾಗ್ತಾ ಇದೆ. ಆದರೆ ಕಾಲುವೆಯಲ್ಲಿ ರಂಧ್ರ ಬಿದ್ದಿರುವ ಕಾರಣ ಈಗ ಭತ್ತ ನಾಟಿ ಮಾಡ್ತಿರುವಂತಹ ಎಡದಂಡೆ ಕಾಲುವೆಯ ರೈತರಿಗೆ ಸಂಕಷ್ಟ ಎದುರಾಗಿದೆ. ಅಲ್ಲದೆ ನೀರು ನುಗ್ಗಿ ಬೆಳೆ ನಾಶವಾಗ್ತಾ ಇದ್ದು ಇದೇ ನಿರ್ಲಕ್ಷ್ಯ ಮುಂದುವರೆದ್ರೆ ಕಾಲುವೆ ಸಹ ಒಡೆಯುವ ಸಾಧ್ಯತೆ ಇದೆ ಅಂತಿದ್ದಾರೆ ಸ್ಥಳೀಯರು.
15 ದಿನ 20 ದಿನ ಆಯ್ತು, ಅದು ಹಂಗೆ ಕೊರಿತಾ ಕೊರಿತಾ ದೊಡ್ಡದಾಗಿ ಏನಾರ ಇದು ಹಾಕಂತ ಆಗತ್ತ ಏನಾರ ಆದ್ರೆ ಇದು ಇಲ್ಲಿಂದ ಹಿಡಿದು ಸಾವಿರಾರು ಎಕರೆ ಇದೆ ಕೆಳಗಡೆ ಎಲ್ಲ, ಅದು ರೈತರಿಗೆ ಬಹಳ ತುಂಬಾ ಲಾಸ್ ಮಾಡ್ತೈತೆ.
ಒಟ್ನಲ್ಲಿ ಈ ಬಾರಿ ಕ್ರಸ್ಟ್ ಗೇಟ್ ಬದಲಾವಣೆ ಹಿನ್ನೆಲೆ ಬೇಸಿಗೆ ಬೆಳೆಗೆ ನೀರು ಸಿಗಲ್ಲ. ಈ ಸಮಯದಲ್ಲಿ ಹಳೆಯದಾಗಿರುವಂತಹ ತುಂಗಭದ್ರಾ ಕಾಲುವೆಗಳ ದುರಸ್ತಿ ಮಾಡಬೇಕೆನ್ನುವ ಒತ್ತಾಯ ಕೇಳಿಬಂದಿದೆ. Sharanappa Bachalapura, News18 Koppal.
Chamarajanagar.